ಅಲ್ಲದೆ ಈ ಯಾವ ಆಶ್ರಮಗಳೂ ಕೂಡ ಯಾವದವೋ ಬ್ರಹ್ಮಚರ್ಯ ಈ ಒಂದು ಬ್ರಹ್ಮಚರ್ಯ ರೂಪದೊಳಗೆ ಬಿಟ್ಟು ಬೇರೆ ಯಾವ ಯಾವ ನಾವು ಆ ಗೃಹಸ್ಥಾಶ್ರಮಗಳಾದವರಿಗೆ ಕಾಮ ಮೊದಲಾದ ಷಡ್ವರ್ಗದೇಳಿಗೆಗೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅಂತಕ್ಕಂಥ ಷಡ್ವೈರಿಗಳಿರ್ತಾರಲ್ಲ, ಅವರಿಗೆ ಅವೇ ಕೂಡ ಮಹಾಪತಿವ್ರತೆ ಆ ತಾಯಿ ಅಂತಳ, ನೀವು ಹೋದ ಮೇಲೆ ನಾನು ಇರಕ್ ಸಾಧ್ಯ ಇಲ್ಲ. ಪತಿಯ ಮಾರ್ಗಾನುಸರಣಿಯಾಗಿರಬೇಕು ಹೆಂಡತಿಯಾಗಿರ್ತಕ್ಕಂಥಾಕಿ. ನೀವು ಎಲ್ಲ ಬಿಟ್ಟು ಹೋಗ್ತೀವಂದ್ರೆ ನಾನು ಇದೇನು ಬೇಕಾಗಿಲ್ಲ, ಈ ಸಂಪತ್ತು ಬೇಕಾಗಿಲ್ಲ, ಈ ಹೊಲ, ಈ ಮನೆ, ಈ ಆಸ್ತಿ, ಇದ್ಯಾವುದು ಬೇಡ, ನೀವೇ ನನ್ನ ಸಕಲ ದೈವ. ನಿಮ್ಮನ್ನು ಬಿಟ್ಟು ನಾನು ಇಲ್ಲಿ ಇದನ್ನು ಅನುಭವಿಸ್ತಕ್ಕಂಥಕ್ಕೆಲ್ಲ ನಾನು ನಿಮ್ಮ ಮಾರ್ಗವನ್ನು ಅನುಸರಿಸ್ತೇನೆ ಅಂತ ಹೇಳಿ ಪತಿಯ ಸೇವೆಗೆ ಶಿಷ್ಯಳಂದದಿ, ಪತಿಯ ಕೂಟದಿ ವೇಶ್ಯಳಂದದಿ, ಪತಿಯ ಮನದಿಷ್ಟಾರ್ಥ ವಾಕ್ಯಕ್ಕೆ ಮಿತ್ರರಂತಂತೆ, ಪತಿಯ ರಕ್ಷೆಗೆ ಮಾತೆಯೆಂದದಿ, ಪತಿಯ ಸಂಗಡ ಛಾಯೆಯೆಂದದಿ, ಗತಿಸಬೇಕಲ್ಲದೊಡೆ ರೌರವ ನರಕ ಸತಿಯರಿಗೆ. ಏನು ಅದ್ಭುತವಾಗಿರ್ತಕ್ಕಂಥ ಆರು ಗುಣಗಳನ್ನ ಆ ದುಮ್ಮೊಮ್ಮೆ ಹೇಳ್ತಾಳೆ. ಆರು ಗುಣ ಇರ್ಬೇಕಂತ ಹೆಣ್ಣುಮಕ್ಕಳಿಗೆ. ಕಣ್ಣ ತೆಗಿಬೇಕಾದ್ರೆ ಆರು ಗುಣ ಇದ್ದವ್ರನ್ನ ತೆಗಿತಿದ್ರು ಆಗಿನ ಕಾಲದೊಳಗೆ. ಪತಿಯ ಸೇವೆಗೆ, ಪತಿಯ ಸೇವೆ ಮಾಡುವಾಗ ಶಿಷ್ಯಳಂತೆ ಮಾಡಬೇಕು. ಪತಿಯೊಡನೆ ಏಕಾಂತದಲ್ಲಿದ್ದಾಗ ವೇಶ್ಯೆಯಂತೆ ಸುಖ ನೀಡಬೇಕು. ಪತಿಯ ಮನದಿಷ್ಟ ಅರ್ಥ ವಾಕ್ಯವನ್ನ ಏನಾದರೂ ಪತಿಗೆ ಸಲಹೆ ಕೊಡದಿದ್ದಾಗ ಗೆಳೆಯರು ಹೆಂಗ ಹಂಚಿಕೊಳ್ತಾರ, ಹೆಂಗ ಸಹನೆ ಕೊಡ್ತಾರ, ಆ ರೀತಿಯಾಗಿ ಇರಬೇಕು. ಪತಿಯ ರಕ್ಷೆಗೆ ಮಾತೆಯಂತೆ, ಪತಿಯನ್ನು ರಕ್ಷಣೆ ಮಾಡುವಲ್ಲೇ, ಪತಿಯನ್ನು ಊಟ ಮಾಡುವಲ್ಲೇ ಭೋಜ್ಯೇಶು ಮಾತೃ, ಹೆಂಗ ತಾಯಿಯಂತೆ ಊಟವನ್ನು ಮಾಡಿಸಬೇಕು. ಮತ್ತೆ ಪತಿಯ ಸಂಗಡ ಯಾವಾಗಲೂ ನೆರಳಿನಂತೆ ಹೆಂಡತಿ ಇರಬೇಕು. ಅಲ್ಲದೊಡೆ ಇಷ್ಟು ಬಿಟ್ಟ ಮೇಲೆ ಅವರು ರವರವ ನರಕಕ್ಕೆ ಹೋಗ್ತಾರೆ. ಇದು ಒಂದು ಪತಿವ್ರತ ಸ್ತ್ರೀಯರ ನೇಮಗಳು. ಈ ರೀತಿಯಾಗಿರ್ತಕ್ಕಂಥದ್ದದ ಕಾಂತನೋ ಮಾತಿಂದ ಶ್ರೋತ್ರದ ಕಾಂತನ ಲಿಂಗದ ಗಾತ್ರದ ಕಾಂತನ ಆಕಾರ ಅವಲೋಕನದಿಂದ ನೇತ್ರಗಳ ಕಾಂತ ನುಳಿಯುವುದರಿಂದ ಇರ್ಬೇಕು. ನನ್ನ ಕಣ್ಣೊಳಗೆ ಯಾವಾಗಲೂ ಗಂಡನ ಬಿಟ್ಟು ಬೇರೆ ಯಾರು ಕಾಣೋದಿಲ್ಲ. ಹೆಂಗಿರ್ಬೇಕು ಪತಿವ್ರತ ಸ್ತ್ರೀ ಅಂತಂದ್ರೆ ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಒಮ್ಮೆ ಅರುಂಧತಿ, ಮಹಾಸತಿ ಅರುಂಧತಿ, ಗೌತಮ ಮಹರ್ಷಿಗಳ ಹೆಂಡತಿ, ತಮ್ಮ ಪತಿ ಮನೆಯೊಳಗೆ ಇರುವಾಗ ಅವರ ತವರು ಮನೆಯಲ್ಲಿ ಒಂದು ಮದುವೆ ಕಾರ್ಯಕ್ರಮ ನಡೀತಂತೆ. ಮದುವೆ ಕಾರ್ಯಕ್ರಮಕ್ಕ ತವರು ಮನೆಯವರು ಕರೆಯಾಕ ಬಂದ್ರು ಅರುಂಧತಿಯನ್ನ. ಅವಾಗ ಗೌತಮ ಮಹರ್ಷಿಯನ್ನ ಗಂಡನ ಅಪ್ಪಣೆಯನ್ನು ಕೇಳಿದ್ಲು. ಆ ಸ್ವಾಮಿ, ನಾನು ನಮ್ಮ ತವರು ಮನೆಯಲ್ಲಿ
ಒಂದು ಹನಿಯಲ್ಲೂ ಚೆಲ್ಲಬಾರದು, ಒಂದು ಹನಿಯಲ್ಲೂ ಚೆಲ್ಲಬಾರದು.
ನೀನು ವಾಪಸ್ ಬರಲ್ಲಿ ತನ ಇದು ಜೋಪಾನ ಮಾಡ್ಕೊಂಡು ಮತ್ತೆ ನಮ್ಮ ಮನೆಗೆ ತಂದು ಮುಟ್ಟಿಸ್ಬೇಕಿದು ಅಂತ ಹೇಳಿ ಅಪ್ಪಣೆ ಮಾಡಿ ಗೌತಮ ಮಹರ್ಷಿ ಅರುಂಧತಿಯನ್ನು ಕಳಿಸಿದ. ಅರುಂಧತಿ ಅದನ್ನು ಬಂಡಿಯೊಳಗೆ ಕೂತ್ಕೊಂಡು, ಆಗಿನ ಕಾಲದೊಳಗೆ ಬಂಡಿ ಇಲ್ಲ ಕಾಲ್ನಡಿಗೆ, ಇದು ಬಿಟ್ಟು ಮ್ಯಾಕೆ ಯಾವ ವಾಹನಗಳ ಸೌಲಭ್ಯ ಇರಲಿಲ್ಲ. ಆ ಕಾಲದೊಳಗೆ ಆ ಬಂಡಿಯೊಳಗ ಕುತ್ಕೊಂಡು ಅದನ್ನ ಹಿಂಗೆ ಹಿಡ್ಕೊಂಡು ಕೂತ್ಕೊ, ಸ್ವಲ್ಪ ತುಳುಕ್ಬಾರ್ದು, ತಾನೇ ಹೆಂಗಾರ ಆಗ್ಲಿ ಅದು ಮಾತ್ರ ಅಳಗಬಾರ್ದು. ಒಂದು ಸ್ವಲ್ಪ ತುಳುಕಿದ್ರೆ ಚಲೋ, ಪೂರ ತುಂಬಾ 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 ಐತೆ ಅದು, ಒಂದಿಷ್ಟು ಕೂಡ ಗ್ಯಾಪ್ ಇಲ್ಲ, ಅಷ್ಟು ತುಂಬಾ ಹಾಕಿ ಕೊಟ್ಟಾರ. ಅದನ್ನ ನೋಡ್ಕೊಂತ ಹೋದ್ಲು. ತವ್ರ ಮನೆಯಾಗ ಹೋಗಿ ಒಂದು ಕಡೆ ಅದನ್ನು ಸೇಫ್ ಆಗಿರ್ತಕ್ಕಂಥ, ಒಂದು ಸುರಕ್ಷಿತವಾಗಿರ್ತಕ್ಕಂಥ ಸ್ಥಳದಲ್ಲಿ ಅದನ್ನು ನೇತು ಹಾಕಿದ್ಲು. ಹಾಕಿ ತವರ ಮನೆಯೊಳಗೆ ನಡೀತಕ್ಕಂಥ ಎಲ್ಲಾ ಕಾರ್ಯಗಳಲ್ಲಿ ಭಾಗಿಯಾದ್ಲು. ನೋಡ್ರಿ, ಅವರು ನೀರು ಹಾಕೋದ್ರೊಳಗೆ ಭಾಗಿಯಾದ್ಲು, ಅರಿಶಿಣ ಹಚ್ಚೋದ್ರಾಗ ಭಾಗಿಯಾದ್ಲು, ಆ ಹೂ ಮುಡಿಸೋ ಕಾರ್ಯಕ್ರಮದೊಳಗೆ ಭಾಗಿಯಾದ್ಲು, ಎಲ್ಲ ಕಾರ್ಯಕ್ರಮವನ್ನು ಮಾಡಿದ್ಲು. ಹಿಂಗ್ ಬರೋದು, ಅರಿಶಿಣ ಹಚ್ಚೋ ಕಾರ್ಯಕ್ರಮ ಮಾಡೋದು, ಮತ್ತೆ ಸೀದಾ ಹೋಗೋದು, ಮೊದಲು ಅದನ್ನ ನೋಡೋದು, ಮತ್ತೆ ಇನ್ನೊಂದು ಕೆಲಸ ಮಾಡೋದು, ಮತ್ತೆ ಹೋಗಿ ಅದನ್ನ ನೋಡೋದು, ಮತ್ತೊಂದು ಕೆಲಸ ಮಾಡೋದು, ಹೋಗಿ ಅದನ್ನ ನೋಡೋದು. ಒಂದು ಸೆಕೆಂಡ್ ಕೂಡ ಅದನ್ನ ಅಗಲದಂತೆ, ತನ್ನ ದೃಷ್ಟಿಯಿಂದ ಬಿಡದಂತೆ ಅದನ್ನ ಕಾಪಾಡಿದ್ಲು. ಎಲ್ಲ ಕಾರ್ಯಕ್ರಮದೊಳಗ ಭಾಗಿಯಾದ್ಲು, ಎಲ್ಲ ಕಾರ್ಯಕ್ರಮದೊಳಗ ಭಾಗವಹಿಸಿದ್ಲು. ಎಲ್ಲ ಮುಗೀತು. ಮುಗಿದ ಬಳಿಕ ಮತ್ತೆ ಊರಿಗೆ ವಾಪಸ್ ಹೆಂಗಿತ್ತಂಗ ಸೀದಾ ತೆಗೆದುಕೊಂಡು ವಾಪಸ್ ತಂದು ಅಲ್ಲಿಗೆ ಮುಟ್ಟಿಸಿದ್ಲು. ಚೆನ್ನಾಗಿ ಕರೆಕ್ಟ್ ಎಲ್ಲ ಮಾಡಿ ಬಂದೈತೆ, ಬಹಳ ಸಂತೋಷ ಆಯ್ತು. ಮದುವೆಗೆ ಯಾರ್ಯಾರು ಬಂದಿದ್ರು ಅಂತ ಕೇಳಿದ ಪತಿದೇವ, ಗೊತ್ತಿಲ್ಲ. ಮದುವೆಗೆ ಯಾರ್ಯಾರು ಬಂದಿದ್ರು ಗೊತ್ತಿಲ್ಲ. ಮತ್ತೇನೇನು ಕೆಲಸ ಮಾಡಿದೆ ಗೊತ್ತಿಲ್ಲ. ಯಾರ್ಯಾರು ನಿನ್ ಜೊತೆಗಿದ್ರು ಗೊತ್ತಿಲ್ಲ. ಅಂದ್ರೆ ಏನ್ ಮಾಡಿದ್ಲು? ಎಲ್ಲನೂ ಮಾಡ್ಯಾಳ, ಎಲ್ಲ ಕಾರ್ಯಕ್ರಮ ಮಾಡ್ಯಾಳ, ಆದ್ರೆ ಯಾವಾದರೊಳಗೂ ತಾನು ಇರಲಿಲ್ಲ. ಆಕೆ ಮನಸ್ಸು ಎಲ್ಲಿತ್ತು? ಪತಿದೇವ ಏನು ಕೊಟ್ಟಿದ್ದ ಆ ವಸ್ತುವನ್ನ ಕಾಪಾಡಿಕೊಳ್ಳುವ ತದೇಕ ಚಿತ್ತದಿಂದ ಮಾಡಿರ್ತಕ್ಕಂತಹದ್ದನ್ನ ನೋಡಿದ್ರೆ ಅವಳ ಮನಸ್ಸೆಲ್ಲ ಅದೇ ವಸ್ತುವಿನ ಮೇಲಿತ್ತು ಹೊರತಾಗಿ ಉಳಿದಿರ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಸುಮ್ಮನೆ ಭಾಗಿಯಾಗಿದ್ಲು. ಆ ರೀತಿ ಒಳಗೆ ನಮ್ಮ ಮನಸ್ಸು ಏನೇ ಕೆಲಸ ಮಾಡಲಿ ಪತಿದೇವನ ಮೇಲೆ ಇರಬೇಕು, ದೇವರ ಮೇಲೆ ಇರಬೇಕು, ಅದು ಬಿಟ್ಟು ಬೇರೆ ಏನು ಇರಬಾರದು ಅನ್ನುವಂತಹ ರೀತಿಯೊಳಗ ಇಲ್ಲ ಪತಿಯನ್ನು ಯಾವಾಗಲೂ ದೃಷ್ಟಿಯಲ್ಲಿ ಪತಿನೇ ಕಾಣ್ತಿರ್ಬೇಕು. ಯಾವ್ದು ನೋಡಿದ್ರೆ ಆತನೇ ಕಾಣ್ತಿರ್ಬೇಕು. ಏನು ಮಾಡಿದ್ರು, ಯಾವ ಮಾತು ಕೇಳಿದ್ರು ಗಂಡನ ಧ್ವನಿನೇ ಕೇಳ್ತಿರ್ಬೇಕು. ಯಾವಾಗ ಕೇಳಿದ್ರು ಏನು ವಸ್ತು ಇದ್ರೂ ಅದು ಪತಿಯ ವಸ್ತುವೇ ಆಗಿರಬೇಕು. ಈ ರೀತಿಯಾಗಿ ಮಹಾಪತಿವ್ರತಿ ಆಗಿರ್ತಕ್ಕಂತಹ ದುಮ್ಮವ್ವೆ ನಾನೂ ಕೂಡ ನಿಮ್ಮ ಜೊತೆಗೆ ಕಾಶಿ ಯಾತ್ರೆಗೆ ಬರ್ತೇನೆ ಅಂತ ಹೇಳಿ ಇಬ್ರು ಕೂಡ ಆಯ್ತು ನೀನು ಬಾ ಅಂತ ಹೇಳಿ ತಮ್ಮ ಹೊಲ, ಮನೆ, ಇನ್ನಿತರ ಚರಾಚರ ಆಸ್ತಿ ಎಲ್ಲವನ್ನ ಆ ಊರಿನ ಬಡಬಗ್ಗರಿಗೆ ದಾನ ಮಾಡಿದರು. ನೋಡ್ರಿ, ನಾವು ದಾನ ಮಾಡಕ್ ಬಹಳ ಕಷ್ಟ ಪಡ್ತೀವಿ. ಒಂದ್ ಏನಾರ ಕೊಟ್ಟಿವಿ ಅಂದ್ರೆ 60 ವರ್ಷ ಹೇಳ್ತೀವಿ. ಒಂದ್ ಏನಾರ ಕೊಟ್ಟಿದ್ದೀವಿ ಅಂದ್ರ ಎಷ್ಟು ಮಂದಿ ಮುಂದೆ ಹೇಳ್ತೀವಿ ಗೊತ್ತಿಲ್ಲ. ಯಾರು ಏನೇ ಅದು ನಾ ಕೊಟ್ಟಿನಿ ನೋಡು, ಅದು ನಾನ ಮಾಡಿದ್ನು, ಅದು ನನ್ನಿಂದನ ಆಗೈತು ಅಂತ ಹೇಳ್ತೀವಿ. ಆದರೆ ಎಲ್ಲವನ್ನು ಏನೊಂದು ನಿರ್ಭಾವದಿಂದ, ಏನೊಂದು ತಮಗೆ ಉಳಿಸಿಕೊಳ್ಳದಂತೆ, ಯಾವುದೂ ಉಳಿಸ್ಕೊಳ್ಳಿಲ್ಲ, ಏನು ಹೊಲ ಉಳಿಸ್ಕೊಳ್ಳಿಲ್ಲ, ಮನೆ ಉಳಿಸ್ಕೊಳ್ಳಿಲ್ಲ, ಮನೆಯಾಗಿನ ಪಾತ್ರೆ ಪಗಡೆಗಳನ್ನು ಸಹಿತವಾಗಿ ದಾನ ಮಾಡಿದರು. ಎಲ್ಲವನ್ನು ಕೊಟ್ಟು ಅವರು ಪ್ರಯಾಣ ಮಾಡ್ತಕ್ಕಂಥವರು. ಆದರೂ ದಾರಿಯೊಳಗ ಬರು ಬರುತ್ತ ಮುಂಗಡೆಯ ಕಂಡರು ಮಹಾಪಾತಾಳ ನಿಮ್ನದ. ಅದು ಬಹಳ ತಗ್ಗಿನಾಗಿತ್ತು, ಮತ್ತೆ ಅಷ್ಟು ಮ್ಯಾಕ ಎದ್ದು ನಿಂತಿರ್ತಕ್ಕಂಥ ಒಂದು ಸುಂದರವಾದ ಗುಡಿಯ ಗೋಪುರವನ್ನು ಅವರು ನೋಡಿದರು. ಪೊಡವಿ ನಾರಿಯ ಮುದ್ದು ಮುಖ ಕೈ ಬಿಡಿ ಎನಿಸಿ, ಶೃಂಗಾರ ಸಾರ ಕೊಡಲೆನಿಸಿ, ನೋಡುವರ ನೇತ್ರ ತಾನೆನಿಸಿ, ಇಳಕಿರಿದ ಸೌಭಾಗ್ಯ ಲಕ್ಷ್ಮಿಯ ತೊಡವೆನಿಪ್ಪ ವಾರಣಾಸಿಗೆ ಪಡಿಯೆನಿಸಿ, ರಾಜಿಸುವ ನವಿಲೆಯ ಕಂಡರರ್ಥಿಯಲಿ. ಇದು ಹೆಂಗಿತ್ತಪ್ಪ ಊರಂತ ಕೇಳಿದ್ರೆ, ಈ ಇಡೀ ಭೂಮಂಡಲವನ್ನ ಒಂದು ಕನ್ನಡಿಯಾಗಿ ನೋಡಿದ್ರೆ ಆ ಕನ್ನಡಿಗೆ ಹೆಂಗ ಭೂಮಂಡಲ ಇರ್ತದ ಹಂಗ ಈ ನವಿಲೆ ಕಾಣ್ತಿತ್ತು. ನವಿಲೆ ಎನ್ನುವ ಗ್ರಾಮವನ್ನು ವರ್ಣನೆ ಮಾಡ್ತಾರವರು. ಇಡೀ ಜಗತ್ತಿಗೆ ಹಿಡಿದ ಕನ್ನಡ ಹಂಗಿದ್ದಂಗ ಇಲ್ಲ ಐತಿ ಅಂತೀವಿ ನಾವು. ಎರಡು ಒಂದು ಇಬ್ರು ಅವಳಿ ಜವಳಿ ಹುಟ್ಟ್ರೆ ಅವ ಇದ್ದಂಗ ಇವನದನ, ಇವ ಇದ್ದಂಗ ಅವನದನ ಅಂತಾರಲ್ಲ, ಹಂಗ ಇಡೀ ಜಗತ್ತೆಲ್ಲ ಹೆಂಗೈತಿ ಅದರಂಗ ಇದು ಒಂದ ಊರು. ಅಷ್ಟೊಂದು ಹೋಲಿಕೆ ಇರ್ತಕ್ಕಂಥದ್ದಾಯ್ತು. ಶೃಂಗಾರ ಸಾರ ಕೊಡಲೆನಿಸಿ, ಶೃಂಗಾರದ ಎಲ್ಲದಕ್ಕೆ ಅದೇ ಕೊಡಲು, ಶೃಂಗಾರಕ್ಕೆ ಅದೇ ಒಂದು ಭೂಮಿಕೆ ಆಗಿತ್ತು. ಮತ್ತೆ ಸೌಭಾಗ್ಯ ಲಕ್ಷ್ಮಿಯ ತೊಡವು, ಆ ಸೌಭಾಗ್ಯ ಲಕ್ಷ್ಮಿ ಎಷ್ಟು ಆಭರಣಗಳು ಹಾಕೊಂಡಳ, ಬಹಳ ಸೌಕರ್ಯ ಲಕ್ಷ್ಮೀದೇವಿ. ಆಕೆ ಎಲ್ಲ ಎಷ್ಟು ಆಭರಣ ಹಾಕೊಂಡಳ ಅದೆಲ್ಲವೂ ಇಲ್ಲಿ ಇತ್ತು. ಮತ್ತೆ ವಾರಣಾಸಿಗೆ ಪಡಿಯೆನಿಸಿ, ವಾರಣಾಸಿ ಅಂದ್ರೆ ಕಾಶಿ, ಕಾಶಿಗೆ ಮತ್ತೊಂದು ಪ್ರತಿಕಾಶಿ, ಕಾಶಿಗೆ ಮತ್ತೊಂದು ಪ್ರತಿಕಾಶಿ ಆಗಿ ರಾಜಿಸ್ತಕ್ಕಂಥ ನವಿಲೆಯನ್ನು ಅವರ ಸಮೀಪದಲ್ಲಿ ಕಂಡರು. ಸಮೀಪದಲ್ಲಿ ಕಂಡು ಬಹಳ ಆಶ್ಚರ್ಯ ಆಯ್ತು, ಏನಿದು, ಇಂತಹದ್ದೆಲ್ಲ ನೋಡಿಲ್ಲ, ಇಂತಹ ನಿಲಯವನ್ನು ನಾವೆಲ್ಲಿ ನೋಡ್ಲಿಕ್ಕೆ ಸಿಗೋದಿಲ್ಲ. ಸಾರಿದರು ಶಿವ ನಿಳಯಮಂ ರವಿ ಸಾರಿದಂ ಪಡುಗಡಲಿಗಾಕ್ಷಣ. ಅವರು ಆ ದೇವಾಲಯ ಎಲ್ಲಿ ಕಂಡಿತೋ ಅಲ್ಲಿ ಅದೇ ಮುಖವಾಗಿ ಹೊಂಟರು ಸೀದಾ. ಅಲ್ಲಿ ಹೋಗಿ ದೇವಾಲಯದ ಹತ್ತಿರ ಅವರು ಹೋಗೋದಕ್ಕೂ ಪಶ್ಚಿಮದಲ್ಲಿ ಸೂರ್ಯನು ಅಸ್ತಂಗತನಾಗುವುದಕ್ಕೂ ಸರಿಯಾಗಿ ಬಂದಿತ್ತು. ನೋಡ್ರಿ ಎಷ್ಟು ಕರೆಕ್ಟ್ ಐತೆ. ಪಶ್ಚಿಮದೊಳಗ ಸೂರ್ಯ ಆ ಪಡುವಣದ ಆ ಸಮುದ್ರಕ್ಕೆ ಆತ ಇಳಿದ. ನೀರಜಂಗಳಲ್ಲಿ ಒಡೆ ಮುಗಿದವು, ನೈಗಿಲಗಳ ಅರಳಿದವು. ಚಂದ್ರ ಉದಯವಾದ, ನೈ ಉಲ್ಲಾಸಭರಿತವಾಗಿರ್ತಕ್ಕಂಥ ಮನಸ್ಸಿಗೆ ಆಹ್ಲಾದವನ್ನು ಉಂಟು ಮಾಡತಕ್ಕಂಥ ತಂಗಾಳಿ ಬೀಸ್ತಕ್ಕಂಥದ್ದಾಗಿದೆ. ಆಗ ಪೂರ್ಣೆಂದು ಅಂದ್ರೆ ಅವತ್ತಿನ ದಿವಸ ಹುಣ್ಣಿಮೆ.
ಒದಗಿದರು ದೇವನ ಸೇವೆಯುಜ್ಜುಗಕ್ಕೆ, ಸೇವೆಯುಜ್ಜುಗಕ್ಕೆ.
ಆ ದಿನ ಹುಣ್ಣಿಮೆ.